ನಿಮ್ಮ ನೆಚ್ಚಿನ ವಿಜಯ
ಈ ಮರಳು ಕಳ್ಳರು ರಾತ್ರಿ ಹಗಲೆನ್ನದೆ ಚೇಸ್ ಮಾಡ್ತು Vijaya Times. ಈ ರೀತಿ ಮರಳುಗಾರಿಕೆ ಮಾಡಕ್ಕೆ, ಅದು ಬ್ರಿಡ್ಜ್ ಅಡಿಯಲ್ಲಿ ಮರಳುಗಾರಿಕೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿವೆ ನೋಡಿ. ಇವೆಲ್ಲ ಗಾಡಿಗಳು ಈ ಕಡೆ ಬನ್ನಿ, ಇಲ್ಲಿ ನೋಡಿ, ಇವೆಲ್ಲ ಗಾಡಿಗಳು ನಮ್ಮನ್ನ ಫಾಲೋ ಮಾಡ್ತಿರುವಂಥದ್ದು. ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಹತ್ತಿಸಿದೆ ಹತ್ತಿಸಿದೆ. ಒಂದು ಬೋಟಿಗೆ ತಿಂಗಳಿಗೆ 70,000 ಲಂಚ ಕೊಡ್ತಾರಂತೆ ಗೊತ್ತಾ? ಪದೇ ಪದೇ ದೂರು ಕೊಟ್ಟರು ಕೂಡ ಜಿಲ್ಲಾಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಹಾಗಾದ್ರೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಪಾಲು ಹೋಗುತ್ತಾ ಅನ್ನೋ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ನಾವು ಬೆಂಗಳೂರಿಂದ ಇಲ್ಲಿ ಬಂದು ಬಂದು ನಾವು ಈ ಒಂದು ಕಾರ್ಯಾಚರಣೆ ನಮ್ಗೆ ಮಾಡಕ್ಕಾಗುತ್ತೆ. ಆದ್ರೆ ನಿಮ್ಗೆ ಇಲ್ಲೇ ಪಕ್ಕದಲ್ಲಿರುವಂತ ಮಂಗಳೂರಿನಿಂದ ಒಂದು ದಿನ ಬಂದು ಏನ್ ನಡೀತಾ ಇದೆ, ರಾತ್ರಿ ಬಂದು ನಿಮ್ಗೆ ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ ಅಂದ್ರೆ ನಿಮ್ಗೆ ಲಂಚದ ಹಣ ಬರ್ತಾ ಇದೆ. ನಿಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಂತೂ ಲಂಚ ತಿಂದು ತಿಂದು ಕೊಬ್ಬು ಬಿಟ್ಟಿದ್ದಾರೆ. ಈ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅಕ್ರಮ ಮರಳುಗಾರಿಕೆಯನ್ನು ಮೆರೆಸ್ತಾ ಇದ್ದಾರೆ. ಅದರಲ್ಲಿ ಆ ಪಕ್ಷ ಅಂತ ಇಲ್ಲ, ಈ ಪಕ್ಷ ಅಂತ ಇಲ್ಲ, ಎಲ್ಲಾ ಪಕ್ಷದವರು ಕೂಡ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಈ ಮರಳು ಕಳ್ಳರು ರಾತ್ರಿ ಹಗಲೆನ್ನದೆ ಚೇಸ್ ಮಾಡ್ತು Vijaya Times. ಈ ರೀತಿ ಮರಳುಗಾರಿಕೆ ಮಾಡಕ್ಕೆ, ಅದು ಬ್ರಿಡ್ಜ್ ಅಡಿಯಲ್ಲಿ ಮರಳುಗಾರಿಕೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿವೆ ನೋಡಿ. ಇವೆಲ್ಲ ಗಾಡಿಗಳು ಈ ಕಡೆ ಬನ್ನಿ, ಇಲ್ಲಿ ನೋಡಿ, ಇವೆಲ್ಲ ಗಾಡಿಗಳು ನಮ್ಮನ್ನ ಫಾಲೋ ಮಾಡ್ತಿರುವಂಥದ್ದು. ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಹತ್ತಿಸಿದೆ ಹತ್ತಿಸಿದೆ. ಒಂದು ಬೋಟಿಗೆ ತಿಂಗಳಿಗೆ 70,000 ಲಂಚ ಕೊಡ್ತಾರಂತೆ ಗೊತ್ತಾ? ಪದೇ ಪದೇ ದೂರು ಕೊಟ್ಟರು ಕೂಡ ಜಿಲ್ಲಾಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಹಾಗಾದ್ರೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಪಾಲು ಹೋಗುತ್ತಾ ಅನ್ನೋ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ.
ನಾವು ಬೆಂಗಳೂರಿಂದ ಇಲ್ಲಿ ಬಂದು ಬಂದು ನಾವು ಈ ಒಂದು ಕಾರ್ಯಾಚರಣೆ ನಮ್ಗೆ ಮಾಡಕ್ಕಾಗತ್ತೆ. ಆದ್ರೆ ನಿಮ್ಗೆ ಇಲ್ಲೇ ಪಕ್ಕದಲ್ಲಿರುವಂತ ಮಂಗಳೂರಿನಿಂದ ಒಂದು ದಿನ ಬಂದು ಏನ್ ನಡೀತಾ ಇದೆ, ರಾತ್ರಿ ಬಂದು ನಿಮ್ಗೆ ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ ಅಂದ್ರೆ ನಿಮ್ಗೆ ಲಂಚದ ಹಣ ಬರ್ತಾ ಇದೆ. ನಿಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಂತೂ ಲಂಚ ತಿಂದು ತಿಂದು ಕೊಬ್ಬು ಬಿಟ್ಟಿದ್ದಾರೆ. ಈ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅಕ್ರಮ ಮರಳುಗಾರಿಕೆಯನ್ನು ಮೆರೆಸ್ತಾ ಇದ್ದಾರೆ. ಅದರಲ್ಲಿ ಆ ಪಕ್ಷ ಅಂತ ಇಲ್ಲ, ಈ ಪಕ್ಷ ಅಂತ ಇಲ್ಲ, ಎಲ್ಲಾ ಪಕ್ಷದವರು ಕೂಡ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಈ ಮರಳು ರಾತ್ರಿ ಹಗಲೆನ್ನದೆ ಚೇಸ್ ಮಾಡ್ತು vijaya times. ಈ ರೀತಿ ಮರಳುಗಾರಿಕೆ ಮಾಡಕ್ಕೆ, ಅದು ಬ್ರಿಡ್ಜ್ ಅಡಿಯಲ್ಲಿ ಮರಳುಗಾರಿಕೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದೆ ನೋಡಿ. ಇವೆಲ್ಲ ಗಾಡಿಗಳು ಈ ಕಡೆ ಬನ್ನಿ, ಇಲ್ಲಿ ನೋಡಿ, ಇವೆಲ್ಲ ಗಾಡಿಗಳು ನಮ್ಮನ್ನ ಫಾಲೋ ಮಾಡ್ತಿರುವಂಥದ್ದು. ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಹತ್ತಿಸುದು ಹತ್ತಿಸುದು. ಒಂದು ಬೋಟಿಗೆ ತಿಂಗಳಿಗೆ 70,000 ಲಂಚ ಕೊಡ್ತಾರಂತೆ ಗೊತ್ತಾ? ಪದೇ ಪದೇ ದೂರು ಕೊಟ್ಟರು ಕೂಡ ಜಿಲ್ಲಾಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಹಾಗಾದ್ರೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಪಾಲು ಹೋಗುತ್ತಾ ಅನ್ನೋ ಪ್ರಶ್ನೆ ನೀವು ಕೇಳಬೇಕಾಗತ್ತೆ. ನಾವು ಬೆಂಗಳೂರಿಂದ ಇಲ್ಲಿ ಬಂದು ಬಂದು ನಾವು ಈ ಒಂದು ಕಾರ್ಯಾಚರಣೆ ನಮ್ಗೆ ಮಾಡಕ್ಕಾಗತ್ತೆ. ಆದ್ರೆ ನಿಮ್ಗೆ ಇಲ್ಲೇ ಪಕ್ಕದಲ್ಲಿರುವಂತ ಮಂಗಳೂರಿನಿಂದ ಒಂದು ದಿನ ಬಂದು ಏನ್ ನಡೀತಾ ಇದೆ, ರಾತ್ರಿ ಬಂದು ನಿಮ್ಗೆ ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ ಅಂದ್ರೆ ನಿಮ್ಗೆ ಲಂಚದ ಹಣ ಬರ್ತಾ ಇದೆ. ನಿಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಂತೂ ಲಂಚ ತಿಂದು ತಿಂದು ಕೊಬ್ಬು ಬಿಟ್ಟಿದ್ದಾರೆ. ಈ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅಕ್ರಮ ಮರಳುಗಾರಿಕೆಯನ್ನು ಮೆರೆಸ್ತಾ ಇದ್ದಾರೆ. ಅದರಲ್ಲಿ ಆ ಪಕ್ಷ ಅಂತ ಇಲ್ಲ, ಈ ಪಕ್ಷ ಅಂತ ಇಲ್ಲ, ಎಲ್ಲಾ ಪಕ್ಷದವರು ಕೂಡ ಇದರಲ್ಲಿ ಸೇರ್ಕೊಂಡಿದ್ದಾರೆ.
ನಿಮ್ಮ ನೆಚ್ಚಿನ vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.